ಲೈನು ಲೈನು ಸಾಲು ಸಾಲು ಹೊಡಿಸೌರೆ, ಉಕ್ಕೆ ಹೊಡಿಸೌರೆ. ಲೈನು ಲೈನು ಸಾಲು ಸಾಲು ಉಕ್ಕೆ ಹೊಡಿಸೌರೆ. ನೋಡೋಕೆ ಚಂದ ಈಗ, ನೋಡೋಕೆ ಚಂದ ಈಗ. ಉಕ್ಕೆ ಹೊಡ್ಸಿದ್ರೆ ತೋಟ ನೀಟಾಗಿದ್ರೆ ನೋಡೋಕೆ ಚಂದ ಈಗ. ನೋಡು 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 ನೋಡು. ಕೆಲಸ ಮಾಡು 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 ಮಾಡು. ಮಣ್ಣಿಗಾಗಿ ಮಾಡಿದ್ದು ಯಾವುದು ದಂಡ ಅಲ್ಲ. ಒಂದಲ್ಲ ಒಂದಿನ ಉಪಯೋಗಕ್ಕೆ ಬರುತ್ತೆ. Lucky talk, lucky talk, lucky talk, lucky talk, lucky talk, lucky talk. ಹೆಂಗೈತೆ ಲಕ್ಕಿ ಟಾಕು ನೋಡ್ರಿ. ಉಕ್ಕೆ ಹೊಡ್ಸಿದೆ 850 ರೂಪಾಯಿ ಒಂದು ಸಾಲು. ಮೂರು ಸಾಲು ಹೊಡ್ಸಿದ್ರೆ 3000 ರೂಪಾಯಿ. ತಿಂಡಿ ಅಂತೆ ಅದಂತೆ ಇದಂತೆ ಇದ್ದೇ ಇರುತ್ತೆ. ಮತ್ತು ಹಾಂ, ಉಕ್ಕೆ ಹೊಡ್ಸಿರೋ ತೋಟ ಚಂದ ಅಲ್ವಾ? ಕ್ಲೀನ್ ಮಾಡಿಸಿದ್ರೆ 3 ತಿಂಗಳಿಗೆ ಒಂದ್ಸಲ ಹೊಡಿಸ್ಲೇಬೇಕಪ್ಪ. ದುಡ್ಡು ಹೋಗ್ತದೆ ಅಂತ ಸುಮ್ಮನೆ ಇದ್ದರೆ ನೆಲ ಕ್ಲೀನ್ ಆಗ್ತದ? ಹ್ಞೂ, ಮಾಡಿಸ್ಲೇಬೇಕು. ತೋಟ ಅಂದಮೇಲೆ ಆಗ್ತಾ ಇರಬೇಕು, ಮಾಡ್ತಾ ಇರಬೇಕು. ಇದೆಲ್ಲ ಟ್ಯಾಕ್ಟ್ರಲ್ಲಿ ಉಳಿಸೋದು. ಈಗಿನ್ನೇನು ಟ್ಯಾಕ್ಟ್ರಿ, ಮೊದಲೆಲ್ಲ ನೇಗಿಲು ಉಳೋರು, ಈಗ ಬರೀ ಟ್ಯಾಕ್ಟ್ರಿ. ಲಲ್ಲಲ್ಲ ಲಲ್ಲಲ್ಲ ಲಲ್ಲಲ್ಲ, lucky talk, lucky talk, lucky talk. ಲಲ್ಲಲ್ಲ ಲಲ್ಲಲ್ಲ ಲಲ್ಲಲ್ಲ, lucky talk, lucky talk, lucky talk. ಇನ್ನೇನಿರ್ತದೆ ನಾನೇ ಮಾತಾಡೋಕೆ? ನಾನೇನು ರೈತನ? ನಾನು ರೈತನೆಯ. 10 ವರ್ಷದಿಂದ ಇಟ್ಕೊಂಡಿದ್ದೀನಿ ತೋಟ. 25 ವರ್ಷ 40 ವರ್ಷದಿಂದ ನಾನು ಹುಟ್ದಾಗ್ಲಿಂದ ತೋಟ ಇದೆ. ನಮ್ಮ ಅಪ್ಪನ ಮನೇಲೂ ಇತ್ತು, ಆಮೇಲೆ ಇಲ್ಲ ಅಂತ ತೆಕ್ಕೊಂಡೆ. ಅಮ್ಮ ರಾಮ, ಅವಾಗ್ಲಿಂದನೂ ಇದೆ. ಆದರೆ ಏನು ಕೆಲಸ ಬರ್ತದೆ? ಉಳುಮೆ ಮಾಡೋದು ಬರ್ತದ?
ಉಳುಮೆ ಮಾಡೋದು ಬರ್ತದ, ಗೇಮೆ ಮಾಡೋದು ಬರ್ತದ, ಟ್ಯಾಕ್ಟ್ರಲ್ಲಿ ಉಳೋದು. ಈಗೇನು ಉಳುಮೆ ಮಾಡಬೇಕಾ? ಟ್ಯಾಕ್ಟ್ರು ಅದರ ಅಳ್ತಕ್ಕೆ ಅದು ಉಳ್ಕೊಂಡೋಗುತ್ತೆ. ತೆಂಗಿನಕಾಯಿ ಹಾಗೆ ಉದುರು ಬಿಡುತ್ತಾ? ತರಬೇಡವಾ ತೆಂಗಿನಕಾಯಿ? ಅದಕ್ಕೂ ಮಿಷನ್ ಬಂದೈತಂತೆ. ಮಿಷನ್ನ ನಂಬ್ಕೊಂಡ್ರೆ ಗೋವಿಂದ. ಮನುಷ್ಯ ಬೇಕೇ ಬೇಕಾ ಮಿಷನ್ನು ನಡ್ಸಕ್ಕುವೆ, ಗೊತ್ತಾ? ಏನಿಲ್ಲ, ಕಾಯಿ ಕಿತ್ತಾಕ್ತದಂತೆ, ಎಲ್ಲ ಮಾಡ್ತದಂತೆ, ತರೋಕ್ಕೆಲ್ಲ ಐತೆ. ಆಮೇಲೆ ಮನುಷ್ಯ ಎಲ್ಲ ಮಾಡಿಬಿಡ್ತಾನ? ಮನುಷ್ಯನೂ ಬೇಕು, ಮಿಷನ್ನು ಬೇಕು, ಅದನ್ನು ಉಪಯೋಗ್ಸಕ್ಕೆ ಬುದ್ಧಿನೂ ಬೇಕು, ತಲೆನೂ ಬೇಕು, ಶಕ್ತಿನೂ ಬೇಕು. ಎಲ್ಲ ಇದ್ದರೆ. ಎಲ್ಲೋ ಇದ್ಬಿಟ್ರೆ ತೋಟ ನೋಡ್ಕೊಳಕ್ಕಾಗುತ್ತಾ? CC camera ಐತಂತ ಇವಾಗ, ಎಲ್ಲೋ ಬೆಂಗ್ಳೂರ್ನಲ್ಲಿ ಕುತ್ಕೊಂಡು ನೋಡ್ಬೋದಂತೆ ತೋಟನ. CC ಕ್ಯಾಮ್ರಾದಲ್ಲಿ ಬೆಂಗ್ಳೂರ್ನಲ್ಲಿ ಕುತ್ಕೊಂಡು ನೋಡೋದಾ ತೋಟನ? ಯಾವನಾರು ಇಲ್ಲಿ ಕಾಯಿ ಕೀಳ್ತಾ ಕಿತ್ಕೊಂಡು ಹೋಗ್ತಿದ್ರೆ, ಕಿತ್ಕೊಂಡು ಹೋಗ್ತಿದ್ರೆ ಕಾಣುತ್ತೆ ಅದರಲ್ಲಿ CC ಕ್ಯಾಮ್ರಾದಲ್ಲಿ. ಕಂಡುಬಿಟ್ರೆ ಅವನೆಲ್ಲ ಹೋಗ್ತಾನೋ ಏನು ಕಥೆಯೋ, ಸ್ಟೇಷನಿಗೆ ಕಂಪ್ಲೇಂಟ್ ಕೊಡ್ಬೋದು. CC camera ಇದೆ ಅಂತಂದರೆ ಯಾರೂ ಮುಟ್ಟಲ್ಲ, ಗೊತ್ತಾ? ಆಮ್ಯಾಕೆ ಅಯ್ಯೋ, ಬೆಳೆದಿದ್ದು ಎಲ್ಲ ಬೆಳೆನ ತೆಂಗಿನಕಾಯಿ ಬರ್ತಾರೆ, ತಗೊಂಡು ಹೋಗ್ತಾರೆ, ಮಾರ್ತಾರೆ. ಒಂದಕ್ಕೆ ಡಬಲ್ ರೇಟಿಗೆ ಮಾರ್ತಾರೆ ಬೇರೆ ಕಡೆ ಹಾಕೋರು. ನಾವು ನಮಗೆ ಕೊಡೋದು ಮಾತ್ರ ಕಡಿಮೆ ದುಡ್ಡು, ಅವ್ರು ಮಾರೋದು ಮಾತ್ರ ಬೇರೆ ದುಡ್ಡು. ಎಲ್ಲ ಮಾರ್ಕೆಟ್ಗೆ ಹಾಕಿ ಮಾರ್ಕೋತಾರೆ, ದೊಡ್ಡ ದೊಡ್ಡ ಮಾರ್ಕೆಟ್ಗಳಿಗೆ ಹಾಕ್ತಾರೆ. ಏನು ಕೃಷಿ ಕೆಲಸ, ಕೃಷಿ ಕೆಲಸ ಏನು ಸಾಮಾನ್ಯನ? ಅಯ್ಯೋ, ಇದೆಲ್ಲ ಮಾಡಿ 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 ರೈತ ಸೋತು ಆಸ್ಪತ್ರೆಗೆ ಹೋಗ್ತಾನೆ, ದುಡ್ಡೆಲ್ಲ ಈಗ್ತಾನೆ, ಬರ್ತಾನೆ ಆಸ್ಪತ್ರೆಗೆ. ಇಲ್ಲೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾನೆ, ಆಸ್ಪತ್ರೆಗೆ ಹೋಗ್ತಾನೆ, ದುಡ್ಡು ಇಕ್ತಾನೆ, ಬರ್ತಾನೆ. ಅದೇನೇನೋ ಕಾರ್ಡ್ ಮಾಡಿಸೋರೆ, ಯಶಸ್ವಿನಿ ಅಂತೆ, ಅದಂತೆ ಇದಂತೆ ಅಂತ. ಏನು ಕಾರ್ಡ್ ಮಾಡಿಸಿರು ಇವ್ರ ದುಡ್ಡು ಖರ್ಚಾಗೋದು ತಪ್ತದಾ? ಹಾಂ, ಏನು ಕಾರ್ಡ್ ಮಾಡಿಸಿರು ಇವ್ರ ದುಡ್ಡು ಖರ್ಚಾಗೋದು ತಪ್ತದಾ? ಕೈಯಿಂದ ದುಡ್ಡು ಹೋಗೇ ಹೋಯ್ತದೆ.
ಆಸ್ಪತ್ರೆಗಳಿಗೆ ಹೋದ್ಮೇಲೆ ನೀಚುದ್ದಂಗೆ ಸುರಿತಿರ್ತಾರೆ ರೈತರು. ಪಾಪ ಅವ್ರಿಗೆ ಇದನ್ನೆಲ್ಲ ತಪ್ಪಿಸ್ಬೇಕು. ಗೌರ್ಮೆಂಟ್ ಸಂಬಳ ಕೊಟ್ಬಿಟ್ರಿ, ನಾವು ನಮ್ಮ ಹೊಲ್ದಲ್ಲಿ ಕೆಲಸ ಮಾಡ್ತೀವಿ ಅಂತ, ಅವಾಗ ಚೆನ್ನಾಗಿರುತ್ತಲ್ವ? ಗೌರ್ಮೆಂಟ್ ಕೆಲಸ ರೈತರುಗಳು ಮಾಡಿಬಿಟ್ರೆ. <laughs> Lucky talk, lucky talk, lucky talk. Government ಸಂಬಳ ರೈತರಿಗೆ, ಕೆಲಸ ಮಾಡಿದ್ದೀರಾ ತಗೊಳ್ರಿ ಫಲ ಅದ್ರದ್ದ ಫಲ. ಇನ್ನೇನು ಫಲ ಬರ್ತದೆ? ಬರ್ತದೆ ಫಲ. ಫಲ ಬಂದಿದ್ದು ರೈತಂಗೆ ಅಷ್ಟು ಬೇಡವಾ ಮಾಡಿದ್ದಕ್ಕೆ ಅಂತ? ರೈತಂಗೆ ಅಷ್ಟು ಬೇಡವಾ ಮಾಡಿದ್ದಕ್ಕೆ ಅಂತ? ಮತ್ತು ಇನ್ನೇನು ಸಮಾಚಾರ? ಮಣ್ಣೆಲ್ಲ ಒಡೆಸಿದ್ದಾಯಿತು. ಮಣ್ಣು ಕೆಂಪು ಮಣ್ಣೇ ಆಗಬೇಕು ಅಂತ ತೆಂಗಿನ ತೋಟಕ್ಕೆ ಅಂತ ಹೇಳ್ತೀವಿ, ಆದರೂ ಸಿಗಬೇಕಲ್ಲ. ಎಲ್ಲಿಂದನೋ ಎಲ್ಲೆಲ್ಲಿಂದನೋ ಒಡ್ಸೋದು ಮಣ್ಣು, ಮಣ್ಣು ಮಣ್ಣು ಒಡ್ಸೋದು, ಗೊಬ್ಬರ ಹಾಕ್ಸೋದು, ಬೀಜ ಹಾಕ್ಸೋದು ಎಲ್ಲ ರೈತ್ರದ್ದು ಇದ್ದೇ ಇರುತ್ತೆ. ಲಕ್ಕಿ ಟಾಕ್ ಜಾಸ್ತಿ ಆಯಿತು. 7-5 ನಿಮಿಷಕ್ಕೆಲ್ಲ ನೀವು 4 ನಿಮಿಷಕ್ಕೆಲ್ಲ ಮುಗಿಸ್ಬಿಡು. 7 ನಿಮಿಷ 8 ನಿಮಿಷ ಮಾಡಬೇಡ. ಇದು ಲಕ್ಕಿ ಟಾಕ್ ಜೊತೆ ರೈತ್ರದ್ದು ಸೇರ್ಕೊಂಡಿದೆಯಲ್ಲ, ಅದಕ್ಕೆ ಹಂಗೆ ಮಾಡ್ತಾ ಇದ್ದೀನಿ ನೋಡು. ಇಷ್ಟೆಲ್ಲ ರೈತನಿಂದ, ರೈತನೇ ಬೆನ್ನೆಲುಬು, ದೇಶದ ಬೆನ್ನೆಲುಬು ರೈತ. ಆದರೆ ಅವನಿಗೆ ಸಿಗೋದು ಮಾತ್ರ ಏನಾಯ್ತಾ? ದೇಶದ ಬೆನ್ನೆಲುಬು ರೈತ, ಅವನಿಗೆ ಸಿಗೋದು ಏನಾಯ್ತಾ? ಕೆಲಸ ಮಾಡಿದ್ದಕ್ಕೆ ಸಿಗೋದು ಏನಾಯ್ತಾ? ನೋಡೋಣ. ನೋಡು, ಬರ್ತಾರೆ ರೈತರು, ಬಂದು ಎಳಿತಾರೆ. ಯಾರ್ಯಾರೇ ಆಗಲಿ ಚೆನ್ನಾಗಿ ಮಾತಾಡ್ಸಿರೆ ಮಾತಾಡೋದು ಅಷ್ಟೆ. ಏನಾದ್ರು ಒಂದು ವಿಷಯ ಹೇಳಿರೆ ವಿಡಿಯೋ ಹಾಕ್ಬೋದಪ್ಪ. ಏನಾದ್ರು ಒಂದು ವಿಷಯಗಳ ಬಗ್ಗೆ ರೈತರಾಯ್ತು, ಒಂದು ವಿಷಯದ ಬಗ್ಗೆ ಹೇಳಿರೆ ಅದನ್ನು ವಿಡಿಯೋ ಹಾಕ್ತೀವಿ. ಅದು ಬಿಟ್ಬಿಟ್ಟು ಪೆಕ್ರ ಪೆಕ್ರ ನಂಗೆ ನೋಡೋದು, ಡಬಲ್ ಮೀನಿಂಗ್ ಆಡೋದು ಇವೆಲ್ಲ ಇದ್ದರೆ ಇಷ್ಟ ಆಗೋಕ್ಕಿಲ್ಲ. ಬನ್ನಿ ಬನ್ನಿ, ಒಂದು ವಿಷಯ ಹೇಳಿ, ನಿಮ್ಮ ಲಕ್ಕಿ ಟಾಕ್ನಲ್ಲಿ ಪಾಲ್ಗೊಳ್ಳಿ. ನಿಮಗೆ ಗೊತ್ತಿರುವ ಒಳ್ಳೆಯ ವಿಷಯಗಳಿಗೆ ಸಹಕರಿಸಿ. ನಮ್ಮ ಲಕ್ಕಿ ಟಾಕ್ ವಿಡಿಯೋ ಎಲ್ಲದಕ್ಕೂ ಸಹಕಾರ ನೀಡುತ್ತದೆ. Lucky talk, lucky talk.